ಹಗಲೊತ್ತೇ ಕೊಡಬೇಕು. ಹಗಲೊತ್ತು ಕೊಟ್ಟರೆ ಮಾತ್ರ. ಈಗ ಆಲ್ರೆಡಿ ಬರಗಾಲ ಅಂತ ಘೋಷಣೆ ಆಗಿದೆ. ಬರಗಾಲದಲ್ಲಿ ಡ್ಯಾಮಲ್ಲೂ ಸಹ ನೀರಿಲ್ಲ. ಈಗ ಇರೋ ಬೋರ್ನಲ್ಲಿ ಅಲ್ಪ ಸ್ವಲ್ಪ ನೀರೆತ್ತಿ ನಾವು ಬೆಳೆ ಬೆಳೆಯೋಣ ಅಂದ್ರೆ ಅದರಲ್ಲಿ ನಿಮ್ಮದು ಬೇರೆ ಕಾರಣ ಮತ್ತೆ ಇನ್ನು ಕೆಲವೇ ದಿನದಲ್ಲಿ ಅದಕ್ಕೆ ಅವಕಾಶ ಮಾಡಿಕೊಡದೆ ಅಟ್ಲೀಸ್ಟ್ ನೀವು ಏನ್ ಕೊಡ್ತೀರ ಅದನ್ನ ನಿಮ್ಮ ನಿಮ್ಮ ಕಚೇರಿ ಮುಂದೆ ನೋಟಿಸ್ ಬೋರ್ಡ್ ಹಾಕಿ ನಾವು ನಮ್ಮ ರೈತರಿಗೆ ಅದನ್ನ ತಿಳಿಸಿ ಒಂದು ಸಭೆಯನ್ನು ಕರೆದು ನಾವು ರೈತರಿಗೆ ನಿರಂತರ 5 ತಾಸು ಕರೆಂಟನ್ನ, 3 ಪೇಸು 5 ತಾಸು ಕರೆಂಟನ್ನು ಕೊಡ್ತೀವಿ ಅಂತ ಒಂದು ಘೋಷಣೆ ಮಾಡಿದ್ದಾರೆ. ಅದು ನಮಗೆ ಸಮ್ಮತ ಇಲ್ಲ. 3 ಪೇಸ್ ರೈತರ ಪಂಪ್ಸೆಟ್ಗೆ ಹಗಲು ಹೊತ್ತು ಕರೆಂಟನ್ನು ಕೊಡಬೇಕು. ನೀವು ಇವಾಗ 5 ತಾಸು ಕೊಡ್ತೀವಿ ಅಂದ್ಬಿಟ್ಟು ಮತ್ತೆ ಅರ್ಧ ಗಂಟೆ ತೆಗಿಯೋದು, ಮತ್ತೆ ಅರ್ಧ ಗಂಟೆ ಕೊಡೋದು, ಒಂದು ಅರ್ಧ ಗಂಟೆ ತೆಗಿಯೋದು, ಈ ರೀತಿ ಕಣ್ಣ ಮುಚ್ಚಾಲ ಆಟ ನಮಗೆ ಬೇಕಾಗಿಲ್ಲ. ಹಗಲು ಹೊತ್ತು ನೀವು ನಿರಂತರವಾಗಿ 3 ಪೇಸ್. ಆತ್ಮೀಯ ಎಲ್ಲ ತಾಲೂಕಿನ ಪದಾಧಿಕಾರಿಗಳು ಹಾಗೂ ಈ ಒಂದು ಕಾರ್ಯಕ್ರಮ, ಈ ಒಂದು ಚಳವಳಿಯನ್ನು ಹಮ್ಮಿಕೊಂಡಿದ್ದೀವಿ. ಹಾಸನ ಜಿಲ್ಲೆ ಮತ್ತು ರಾಜ್ಯದ 31 ಜಿಲ್ಲೆಯಲ್ಲಿ ಸಾಂಕೇತಿಕ ಚಳವಳಿ ಇದು.
ನಾವು ಜಿಲ್ಲೆಯ ರೈತ ಸಂಘದ ಕಾರ್ಯಾಧ್ಯಕ್ಷರು ಬೋರಂಕೊಪ್ಪಲ್ ಶಿವಲಿಂಗಪ್ಪ ಅಂತ. ಇವತ್ತಿನ ಕರೆಂಟಿನ ಅಭಾವ ಇದೆ ಅಂತ ಸಿದ್ದರಾಮಯ್ಯ ಅವರು ಮತ್ತು ಇಲಾಖೆಯವರು ಹೇಳ್ತಾ ಇದ್ದಾರೆ, ನಿಜ. ಆದರೆ ಡ್ಯಾಮ್ ನೀರನ್ನ ಬಿಡಿ ಅಂತ ರಾಜ್ಯದ ರೈತರು ಹೇಳಿರಲಿಲ್ಲ. ಡ್ಯಾಮ್ ನೀರನ್ನು ಬಿಟ್ಬಿಟ್ಟು ಇಲಾಖೆಯವರು ಅದೊಂದು ಕಾರಣ ಹೇಳ್ತಾರೆ, ಏನು ಡ್ಯಾಮ್ ನೀರು ಬಿಟ್ಟಿದ್ದಾರೆ, ಲೋಡ್ ಸೆಟ್ಟಿಂಗ್ ಮಾಡಿ ಅಂತ, ಏನು ಮೆಸ್ಕಾಂ ಅಧಿಕಾರಿಗಳು ಮೇಲಿಂದ ಒತ್ತಡ ಮಾಡ್ತಾ ಇದ್ದಾರೆ ಅಂತ. ಆದರೆ ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ಇದೇನು ಬರಗಾಲ ಅಲ್ಲ. ಎಸ್.ಎಂ. ಕೃಷ್ಣ ಸರ್ಕಾರದಲ್ಲಿ ಭೀಕರ ಬರಗಾಲ ಬಂದಿತ್ತು. ಅವತ್ತು ಕೂಡ ರೈತರು ಪಂಪ್ ಸೆಟ್ಗೆ 2 ಗಂಟೆ 1 ಗಂಟೆ ಕೊಡ್ತಿದ್ರು. ಏನು ಬೆಂಗಳೂರು ಕಾವೇರಿ ಭವನ ಒಂದು ತಿಂಗಳ ದಿನ, ಏನ್ ನಂಜುಂಡಸ್ವಾಮಿ ಅವರು ನೇತೃತ್ವದಲ್ಲಿ ಒಂದು ತಿಂಗಳ ದಿನ ಮುತ್ತಿಗೆ ಹಾಕಿದ ದಿವಸ ಅವತ್ತ ಘೋಷಣೆ ಮಾಡಿದ್ರು ಎಸ್.ಎಂ. ಕೃಷ್ಣ ಅವರು 7 ತಾಸನ್ನ ಕೊಡ್ತೀವಿ ಅಂತ. ಅದೇ ನೀವು ಸಿದ್ದರಾಮಯ್ಯ ಅವರು ರೈತರಿಗೆ 7 ತಾಸು ಕೊಡ್ತೀವಿ ಅಂತ ನೀವು ಇವತ್ತು ಘೋಷಣೆ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಎಸ್.ಎಂ. ಕೃಷ್ಣ ಎಲ್ಲಿಂದ ತಂದ್ರು ಕರೆಂಟನ್ನ? ಬೇರೆ ರಾಜ್ಯದಿಂದ ಕೊಂಡ್ಕೊಂಡು. ನೀವು ಎಲ್ಲಾರ ಕೊಂಡ್ಕೊಂಡ್ರೆ ರೈತರಿಗೆ 7 ಗಂಟೆ ಟೈಮ್ ಕರೆಂಟನ್ನ ಕೊಡಬೇಕಾಗತ್ತೆ. ನಿಮ್ಮೇನ್ ಪುಕ್ಷಟೆ ಗೃಹಲಕ್ಷ್ಮಿ ಕೊಡಿ ಅಂತ ರೈತರು ಕೇಳಿರಲಿಲ್ಲ, ಪುಕ್ಷಟೆ ಕರೆಂಟ್ ಕೊಡ್ರಿ ಅಂತ ರೈತರು ಕೇಳಿರಲ್ಲ, ಪುಕ್ಷಟೆ ಬಸ್ ಹೋಗ್ತೀವಿ ಅಂತ ರೈತರು ಕೇಳಿರಲ್ಲ. ಇವನ್ನೆಲ್ಲ ಮಾಡ್ಬಿಟ್ಟು ಸರ್ಕಾರವನ್ನು ದಿವಾಳಿ ಹಬ್ಬಿಸಿ, ಇವತ್ತ ಸರ್ಕಾರವನ್ನು ದಿವಾಳಿ ಹಬ್ಬಿಸಿ ರೈತರನ್ನ ಬೀದಿ ಪಾಲು ಮಾಡ್ತಾ ಇದ್ದೀರಾ ಅಂತ ಇವತ್ತಿನ ಸಂದರ್ಭದಲ್ಲಿ ಹೇಳ್ತೀನಿ.